ಇವತ್ತು ಮೇಡಮ್ನವ್ರಿಗೆ ನಾನು ಹೇಳಿದ್ದೆ, ಖಂಡಿತ ಒಂದು ಲಕ್ಷದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಿ ಪಾರ್ಲಿಮೆಂಟಿಗೆ ಕಳ್ಸ್ಕೊಡ್ತೀವಿ, ನೀವು ಮಂತ್ರಿಯಾಗಿ ಬರಬೇಕು ಅಂತ ಹೇಳಿದ್ದೆ. ಅವ್ರಿಗೆ ನೆನಪಿದೆಯೋ ಗೊತ್ತಿಲ್ಲ. ನೀವು ಬಂದಿರೋದು ನಮ್ಮ ಕ್ಷೇತ್ರಕ್ಕೆ ಸುದೈವ. ಏನು ನೀವು ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೆ ಆಡಳಿತವನ್ನು ಮಾಡಿದ್ರಿ, ಈ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡಿದ್ದೀರಿ, ಅದನ್ನು ಜನ ನೆನೆಸ್ಕೊಳ್ತಾರೆ, ನಮ್ಗೆ ಹೆಚ್ಚಿನ ಮತವನ್ನು ಕೊಡ್ತಾರೆ ಅಂತ ಹೇಳಿ ಅವರಿಗೆ ನಾನು ಒಂದು ಮಾತುಗಳನ್ನ ಹೇಳಿದ್ದೆ. ಹಾಗೆ ಎಂಟು ಕ್ಷೇತ್ರದಲ್ಲಿ ಈ Yeshwanthpura ವಿಧಾನಸಭಾ ಕ್ಷೇತ್ರ ಒಂದರಲ್ಲೇ ಒಂದು ಲಕ್ಷದ ಹದಿಮೂರು ಸಾವಿರದ ಐನೂರ ಎಂಬತ್ತೆರಡು ಮತಗಳನ್ನ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು ನೀವು, ನಾವಲ್ಲ. ಹಗಲಿರುಳು ಕೆಲಸಗಳನ್ನ ಮಾಡಿ ದುಡಿದು ಏನೋ ಅವ್ರು ಹೇಳ್ತಾ ಇದ್ರು, ಠೇವಣಿ ತೊಳಕ್ಕಾಗಲ್ಲ ನಿಮ್ಮ ಕೈಲಿ ಅಂತೇಳಿ ಬಿ ಜೆ ಪಿಯಲ್ಲಿ ಗೆದ್ದು ಕಾಂಗ್ರೆಸ್ನವ್ರ ಜೊತೆಗೂಡಿ ಎಲ್ಲ ಪಂಚಾಯತಿಗಳಲ್ಲಿ ಮಾಡಬಾರ್ದು ಕೆಲಸಗಳನ್ನ ಮಾಡಿ ನೀವು ಚುನಾವಣೆಯನ್ನು ನಡೆಸಿದ್ರೆ ನಿಮ್ಮ ಜನ ಏನು ಹೇಳಿದ್ರು, ತಕ್ಕ ಪಾಠವನ್ನು ಕಲಿಸಿದ್ರು. ಏನು ಇಪ್ಪತ್ತೊಂದು ಸಾವಿರ ಮತಗಳನ್ನ ಪಡೆದಿತ್ತು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು. ನೀವು ಬಿ ಜೆ ಪಿಯಲ್ಲಿ ಗೆದ್ದು ಬಿ ಜೆ ಪಿ ಮತಗಳನ್ನ ಲೀಡರ್ಗಳನ್ನ ಜೊತೆ ಕರ್ಕೊಂಡೋಗಿ ಒಂದು ಲಕ್ಷದ ಹದಿನೈದು ಸಾವಿರ ಮತಗಳನ್ನ ಪಡ್ಕೊಳ್ಳೋದಕ್ಕೆ ಮಾತ್ರ ಸಾಧ್ಯ ಆಯ್ತು ವಿನ ನಿಮ್ಮಿಂದ ಏನೂ ಆಗಲಿಲ್ಲ. ಇವತ್ತು ನಿಮ್ಗೇನು ಹೇಳ್ಬೇಕು, ನಾವು ಏನೇನೋ ಸಿಂಗ್ಯುಲರ್ ಆಗಿ ಮಾತಾಡಿದ್ರಿ. ಆ ಮೇಡಮ್ನವ್ರನ್ನ ಕೈಗಿಡ್ತಕ್ಕಂಥದ್ದು ಅವರ ಕಾಳಜಿ. ಅವರು ಒಂದ್ಸರಿ ನೀವು ಆಯ್ಕೆ ಮಾಡಿ ಕಳಿಸಿದ್ರೆ ಎಲ್ಲರೂ ನಮ್ಮವರೇ ಅಂತೇಳಿ ಕೆಲಸ ಮಾಡ್ತಾರೆ. ಯಾರ ಮೇಲೂ ಜಿದ್ದಿನ ರಾಜಕಾರಣವನ್ನು ಮಾಡೋಕ್ಕೆ ಹೋಗಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ K J P B J P ಆಗ್ಲಾಗಿ ಅವರ ಹಿಂಬಾಲಕರು ಇಲ್ಲೇ ಕೂತಿದ್ದಾರೆ. ನಂಜುಂಡೇಶ್ ಇರ್ಬೋದು, ರಾಮಹಳ್ಳಿ ವೇಣು ಇರ್ಬೋದು, ನಮ್ಮ ಶಿವಕುಮಾರ್ ಇರ್ಬೋದು, ಸಂಪತ್ ಇರ್ಬೋದು, ಇಲ್ಲಿ ರಾವ್ಗಡ್ಲು ಎಲ್ಲ ಸೇರಿ ಮೇಡಮ್ ಫಾಲೋವರ್ಸ್ ಎಲ್ಲ ಅವತ್ತು ಅವ್ರಿಗೆ ಸಹಾಯ ಮಾಡಿದ್ರು, ಕಾಂಗ್ರೆಸ್ ಗೆದ್ದರು. ಅವತ್ತೇ ಮೇಡಮ್ನೇನಾದ್ರು ಇಲ್ಲಿ ಕೆ ಜೆ ಪಿಯಿಂದಲೇ ನಿಂತಿದ್ರೆ ಇಲ್ಲ ಅವ್ರು ಗೆಲ್ತಾಯಿದ್ರು, ಇಲ್ಲ ನಾನು ಗೆಲ್ತಾ ಇದ್ದೆ. ಅವನ್ನ ಅವ್ರಿಗೆ ಜನ್ಮ ಕೊಟ್ಟವರೇ Shobha Karandlaje ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನನಗೆ ತೊಂದರೆ ಆಗಿರ್ಬೋದು, ಅದನ್ನು ನಾನು ಎಲ್ಲೂ ಯೋಚನೆ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮದು ಒನ್ ಪಾಯಿಂಟ್ ಪ್ರೋಗ್ರಾಮು, ಅವ್ರು ಕಳಿಸ್ಬೇಕು. ಮೂರನೇ ಸರಿ ನಾಲ್ಕನೇ ಸರಿ ಸೋತೆ ನಾನು. ಸೋತು ಧನ್ಯತಾ ಸಮಾರಂಭವನ್ನು ಹೇರವಳ್ಳಿ ಸೀಗೆಹಳ್ಳಿನಲ್ಲಿ ಚೌಟ್ರಿನಲ್ಲಿ ಮಾಡಿದೆ. ಅವತ್ತು ಹೇಳಿದೆ ನನ್ನ ಕಾರ್ಯಕರ್ತರಿಗೆ, ನನ್ನ ಶಕ್ತಿ ಇರೋವರೆಗೂ ಹೋರಾಡ್ತೀನಿ, ನನ್ನ ಮನೆ ಮಠ ಹೋಗಲಿ, ಚುನಾವಣೆಯನ್ನು ಮಾಡ್ತೀನಿ, ಯಾರೂ ಹೆದರಬೇಡಿ, ನನ್ನ ಶಕ್ತಿಯವ್ರಿಗೆ ನಿಮ್ಮ ಜೊತೆಲಿ ಇರ್ತೀನಿ ಅಂತ ನನ್ನ ಕಾರ್ಯಕರ್ತರಿಗೆ ಅವತ್ತೇನು ಮಾತು ಕೊಟ್ಟಿದ್ದೆ. ಇವತ್ತು ಯಾವುದೋ ರೂಪದಲ್ಲಿ ಮೇಡಮ್ನವ್ರಿಗೆ ಕ್ಷೇತ್ರಕ್ಕೆ ಬಂದಾಗ ಹೇಳಿದೆ, ಮೇಡಮ್ನವ್ರು ಮತ್ತೆ ಬಂದಿರೋದು ನಮ್ಮ ಸುದೈವ ಅಂತ ಹೇಳಿದೆ. ಆ ಸುದೈವ ಇವತ್ತು ಬಂದು ಒದಗಿದೆ. ನಿಮ್ಮ ನಮ್ಮೆಲ್ಲರ ಹಿತವನ್ನು ಮೇಡಮ್ನವ್ರು ಕಾಪಾಡ್ತಾರೆ. ಆದರೂ ನನಗೂ ಒಂದು ಕುಮಾರಣ್ಣವರು ನಾಲ್ಕು ಬಾರಿ ಸೋತಿದ್ದೀನಿ ಅಂತೇಳಿ ಒಂದು ಅವಕಾಶವನ್ನು ಮಾಡಿಕೊಟ್ಟು ವಿಧಾನಸಭೆಗೆ ಹೋಗೋಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ರೈತರ ಪರವಾಗಿ ನನಗೊಂದು ಧ್ವನಿ ಎತ್ತೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹೆಚ್ಚಿನ ಆನೆ ಬಲ ಶಕ್ತಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಸಚಿವರಾಗಿ ಬಂದಿರತಕ್ಕಂಥದ್ದು ನೀವ್ಯಾರೂ ಹೆದರಬೇಕಾಗಿಲ್ಲ. ಈಗ ಅವರು ಒಂದೊಂದು ತೀರ್ಮಾನವನ್ನು ತಗೊಂಡು ಜನಗಳನ್ನ ಎದುರಿಸ್ತಾ ಇದ್ದಾರೆ. ಏನು ಎದುರಿಸ್ತಾ ಇದ್ದಾರೆ ಮೇಡಮ್ನವರು, ಇದನ್ನು ದಯಮಾಡಿ ಗಮನಿಸಬೇಕು. ನಾಲ್ಕು ಸಾವಿರದ ಎಂಟುನೂರ ಐವತ್ತು ಎಕರೆಯನ್ನು ಕೆಂಪೇಗೌಡ ಬಡಾವಣೆಗೆ ಪ್ರಾಥಮಿಕ ಅಧಿಸೂಚನೆಯನ್ನು ಮಾಡ್ತಾರೆ. ನಂತರ ಅಂತಿಮ ಅಧಿಸೂಚನೆಯಲ್ಲಿ ನಾಲ್ಕು ಸಾವಿರದ ನಲವತ್ತ್ಮೂರು ಎಕರೆಗಳನ್ನ ಅವರು ಫೈನಲ್ ನೋಟಿಫಿಕೇಷನ್ ಮಾಡಿ ಸ್ವಾಧೀನವನ್ನು ಪಡೆಯೋದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡು ಪಡ್ಕೊಂಡಿದ್ದಾರೆ. ಅವತ್ತು ಎಕ್ಸಾಮಿನ್ ಮಾಡಿದ್ದಾರೆ. ನಾಲ್ಕು ಸಾವಿರದ ಎಂಟುನೂರ ಐವತ್ತು ಎಕರೆ ಮಾಡಬೇಕಾದ್ರೆ ಆರೇಳು ಸಾವಿರ ಎಕರೆ ಇದೆ, ಅದನ್ನೆಲ್ಲ ಎಕ್ಸಾಮ್ ಮಾಡಿ ಬರೀ ನಾಲ್ಕು ಸಾವಿರದ ಎಂಟುನೂರು ಸಾಕು ಅಂತೇಳಿ ಪ್ರಾಥಮಿಕ ಅಧಿಸೂಚನೆಯನ್ನು ರಚಿಸ್ತಾರೆ. ಅನಂತರ ತಿರ್ಗಾ ಎಕ್ಸಾಮಿನ್ ಮಾಡಿ ತೋಟಗಳು ಅವು ಇವು ಇಟ್ಟಿಗೆ ಫ್ಯಾಕ್ಟ್ರಿ ಅಂತೇಳಿ ಎಂಟುನೂರು ಎಕರೆಗಳನ್ನ ಬಿಟ್ಟು ನಾಲ್ಕು ಸಾವಿರದ ನಲ್ವತ್ತ್ಮೂರು ಎಕರೆಯನ್ನು ಫೈನಲ್ ಅಂತಿಮ ಅಧಿಸೂಚನೆಯನ್ನು ಮಾಡ್ತಾರೆ. ಇವತ್ತೇನು ಮಾಡ್ತಾ ಇದ್ದಾರೆ ಇವರು? ಹತಾಶರಾಗಿ ಹೋಗಿ ಡಿ ಕೆ ಶಿವಕುಮಾರ್ ಅವರು ಹಿಡ್ಕೊಂಡು ಮತ್ತೆ ಅದನ್ನು ಮರಳಿ ಅಕ್ವಿಸಿಷನ್ ಪಡಿಬೇಕು ಅಂತೇಳಿ ಹೊರಟಿದ್ದಾರೆ. ಅದಕ್ಕಾಗಲೇ ಎಂಟುನೂರು ಎಕರೆಗೆ ಬಿ ಡಿ ಎ ಏನು ಮಾಡಿದೆ, ಸೆಕ್ಷನ್ ಟ್ವೆಂಟಿನಲ್ಲಿ ಪುರೋಭಿವೃದ್ಧಿ ಶುಲ್ಕವನ್ನು ಕಟ್ಟಿಸ್ಕೊಂಡು ಅವ್ರಿಗೆ ಜಾಗವನ್ನು ಖಾತೆ ಮಾಡಿಕೊಡ್ಬೇಕು, ಅಭಿವೃದ್ಧಿ ಮಾಡಬೇಕು, ಬಿಟ್ಕೊಡ್ಬೇಕು ಅಂತ ಹೇಳಿ ತೀರ್ಮಾನವನ್ನು ಆಗಿದೆ. ಸೆಕ್ಷನ್ ಟ್ವೆಂಟಿನಲ್ಲೂ ಸಹ ಅಧಿಸೂಚನೆ ಹೊರಡಿಸಿದ ಮೇಲೆ ಆ ಜಾಗನ ತೆಗೆದುಕೊಂಡು ಮತ್ತೆ ವ್ಯಾಪಾರ ಮಾಡೋದಕ್ಕೆ ಏನು ಬಿ ಡಿ ಎ ಇವರ ಮುಂದಾಳತ್ವದಲ್ಲಿ ಹೊರಟಿದೆ. ಅದಕ್ಕೆ ದಯಮಾಡಿ ಮೇಡಮ್ನವರು ಬ್ರೇಕ್ ಹಾಕಬೇಕು, ಅದ್ರ ಬಗ್ಗೆ ಹೋರಾಟವನ್ನು ಮಾಡಬೇಕು. ನಿಮ್ಮ ಜೊತೆ ನಾವು ಇರ್ತೀವಿ. ಇಲ್ಲಿ ಬಂದಿರತಕ್ಕಂಥವ್ರು ಈ ಕೆಂಪೇಗೌಡ ಕೆಂಪೇಗೌಡ ಬಡಾವಣೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಜನ ಇಲ್ಲಿ ಬಂದಿದ್ದಾರೆ, ಅವರ ಹಿತವನ್ನು ಕಾಯಬೇಕು ಅಂತೇಳಿ ನಾನು Shobhakarandlaje ಅವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅವತ್ತು ಎಂಟುನೂರು ಎಕರೆ ಬಿಡ್ಸ್ಕೋಬೇಕಾದ್ರೆ ಬಿ ಡಿ ಎಯಿಂದ ಸುಮ್ಮನೆ ಬಿಡಿಸ್ಕೊಂಡಿಲ್ಲ. ನಮ್ಮ ರೈತರು ಅಷ್ಟೋ ಇಷ್ಟೋ ಹಣಗಳನ್ನ ಕೊಟ್ಟು ಅಕ್ವಿಸಿಷನಿಂದ ಬಿಡಿಸ್ಕೊಂಡಿದ್ದಾರೆ. ಇವತ್ತು ಎಕರೆ ಎಂಟರಿಂದ ಹತ್ತು ಕೋಟಿ ಹೋಗ್ತಾ ಇದೆ. ಇವತ್ತು ಬಿಡಿಸ್ಕೊಂಡು ಇವತ್ತು ಅಕ್ವಿಸಿಷನ್ ಮಾಡಿಬಿಟ್ಟು ಕೆಲವರು ಮಾರ್ಕೊಂಡು ಹೋಗಿದ್ದಾರೆ, ಕೆಲವರು ಸ್ವಂತ ಉಳಿಸ್ಕೊಂಡಿದ್ದಾರೆ. ಸಾಕ್ಷಿಗೆ ಇದೆ ಚೌಟ್ರಿ ಸಾಕ್ಷಿ, ಇದು ಬಿಟ್ಟಿರ್ತಕ್ಕಂಥ ಜಾಗ ಅಂತಿಮ ಸೂಚನೆ ಹೊರತು ಹೊರತು ಹೊರಗಿಟ್ಟಿರ್ತಕ್ಕಂಥ ಜಾಗ ಇದು. ಈ ಚೌಟ್ರಿ ಈ ಮೂರುವರೆ ಎಕರೆನೂ ಅಕ್ವಿಸಿಷನ್ ಮಾಡಕ್ಕೆ ಕೊಟ್ಟಿದ್ದಾರೆ. ಏನು ಸ್ವಾಮಿ, ವಿಶ್ವೇಶ್ವರಲ್ಲಿ ಹೋಟೆಲ್ ಮಾಡಿದ್ರ, ಅಂಜನಾಪುರದಲ್ಲಿ ಮಾಡಿದ್ರ, ಇದ್ರಲ್ಲಿ ಮಾಡಿದ್ರ, ಬನಶಂಕರಿ ಸಿಕ್ಸ್ ಸ್ಟೇಜಲ್ಲಿ ವಿಶ್ವೇಶ್ವರಯ್ಯ ಪರದಲ್ ಎಕ್ಸ್ಟೆನ್ಷನ್ನಲ್ಲಿ ಏಳ್ನೂರ ಅರವತ್ತು ಎಕರೆಗೆ ಪ್ರಿಲಿಮಿನರಿ ನೋಟಿಫಿಕೇಷನ್ ಮಾಡ್ತೀರಾ, ಐನೂರ ಹತ್ತು ಎಕರೆಗೆ ಫೈನಲ್ ನೋಟಿಫಿಕೇಷನ್ ಮಾಡ್ತೀರಾ. ಇನ್ನು ಇನ್ನೂರೈವತ್ತು ಎಕರೆ ಬಿಟ್ಕೊಟ್ರಲ್ಲ, ಆ ಇನ್ನೂರೈವತ್ತು ಎಕರೆ ತಗೊಳ್ತಾ ಇದ್ದೀರಾ ನೀವು. ಏನಕ್ಕೆ? ಈ ಭಾಗದ ಜನ ಬಿ ಜೆ ಪಿಯ ಜೆ ಡಿ ಎಸ್ನನ್ನು ಬೆಂಬಲಿಸ್ತಾ ಇದ್ದಾರೆ. ಹಿಂಗಾದರೂ ಮಾಡಿಸ್ಬೇಕು ಅಂತೇಳಿ ತಾವು ಉದ್ದೇಶ ಇಟ್ಕೊಂಡಿದ್ದೀರಾ. ಇದು ಸಫಲವಾಗೋದಿಲ್ಲ. ನಮ್ಮ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಏನು ಎಂ ಪಿ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಮಾಡಿದ್ರೆ ಒಂದು ಜೆಡ್ ಪಿ, ಒಂದು ಬಿ ಬಿ ಎಂ ಪಿ ಅವ್ರಿಗೆ ಗೆಲ್ಲಕ್ಕಾಗೋದಿಲ್ಲ. ಇದಕ್ಕೆ ಶಪಥ ಮಾಡ್ಬೇಕು ನೀವು. ಏನು ನೀವು ಈ ಸರ್ಕಾರ ಇದ್ದಾಗ ಅವತ್ತು ಹದಿಮೂರರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯ ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರದಲ್ಲಿ ಯಥೇಚ್ಛವಾಗಿ ಲೂಟಿ ಹೊಡೆದ್ರಿ, ಯಾವ್ದಾದ್ರು ಅಭಿವೃದ್ಧಿ ಕಾಣ್ತಾ ಇದೆಯಾ? ಅನಂತರ ಒಂದು ಕಾಲ ವರ್ಷ ಕುಮಾರಸ್ವಾಮಿ ಅವರ ಸಮ್ಮಿಶ್ರ ಸರ್ಕಾರದಲ್ಲಿ ಬಿ ಡಿ ಎ ಚೇರ್ಮನ್ ಆದ್ರಿ, ನೂರಾರು ಕೋಟಿ ಲೂಟಿ ಮಾಡಿದ್ರಿ, ಸಿ ಡಿ ಪಿನಲ್ಲಿ ಲೂಟಿ ಮಾಡಿದ್ರಿ. ಅದಾದ ನಂತರ ಸಾಲದು ಅಂತೇಳಿ ಬಿ ಜೆ ಪಿ ಗೌರ್ಮೆಂಟ್ಗೆ ಹೋಗಿ ಸಹಕಾರಿ ಸಚಿವರಾಗಿ, ಮೈಸೂರು ಜಿಲ್ಲಾ ಮಂತ್ರಿಗಳಾಗಿ ನೂರಾರು ಕೋಟಿ ಲೂಟಿಯನ್ನು ಹೊಡೆದು ಕೊನೆಗೆ ಅದೇ ಹಣದಲ್ಲಿ ಇಪ್ಪತ್ತ್ಮೂರು ಎಲೆಕ್ಷನಲ್ಲಿ ನೂರಾರು ಕೋಟಿಯನ್ನು ಚೆಲ್ಲಿದ್ರಿ. ನಾವು ನಿಮ್ಮ ಮಟ್ಟಕ್ಕೆ ಚುನಾವಣೆ ಮಾಡೋಕ್ಕಾಗಲಿಲ್ಲ, ಆದರೂ ಗೆದ್ರಿ. ಜನ ತೀರ್ಮಾನ ಕೊಟ್ಟ ಮೇಲೆ ಜನದ ತೀರ್ಮಾನಕ್ಕೆ ನಾವು ತಲೆಬಾಗ್ತೀವಿ, ಅದ್ರ ಕ್ವಶನ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ನೀವು ಸ್ವಲ್ಪನಾದ್ರು ನಿಮಗೆ ನಿಯತ್ತಿರಬೇಕು. ನಾವೇನು ಹೇಳಿದ್ರಿ, ಒಂದು ಲಕ್ಷ ತಗೊಂಡ್ರೆ ನಾನು ಬೇರೆ ನಾನು ಬೇರೆನೇ ಮಾತಾಡ್ತೀನಿ ಅಂತ ಹೇಳಿದ್ರಿ. ನಿಮ್ಮ ರಾಜೀನಾಮೆ ನಾವು ಕೇಳಲಿಲ್ಲ, ನೀವು ಕೊಡೋದಿಲ್ಲ, ನೀವು ಕೊಡೋದು ಬೇಡ, ಐದು ವರ್ಷ ನೀವು ಅಧಿಕಾರದಲ್ಲಿರಿ, ಎತ್ತದ ರಾಯಿಗೆ ಮೋಸ ಮಾಡೋಕ್ಕೆ ಹೋಗಬೇಡಿ. ಈ ಜನಗಳಿಗೆ ನಿಮ್ಗೆ ಓಟ್ ಹಾಕಲ್ಲ, ನಿಮ್ಮ ಹಿಂದೆ ಬರಲ್ಲ ಅಂತೇಳಿ ಅಕ್ವಿಸಿಷನ್ ಮಾಡಿಸಿ ಬಡವರು ಬಗ್ಗರು ಇವತ್ತು ಕಾಸು ಕೊಟ್ಟು ಬಿಡಿಸ್ಕೊಂಡಿದ್ದಾರೆ. ಅದಕ್ಕೆ ತೊಂದರೆ ಕೊಡಬಾರ್ದು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊತೀನಿ. ನಾವು ನಿಮ್ಮ ಜೊತೆಲಿ ಇರ್ತೀವಿ, ಯಾವುದೇ ಹೋರಾಟಕ್ಕೆ ಸಿದ್ಧ ಇದ್ದೀವಿ. ಮೇಡಮ್ ಅವರು ಸಹ ನಮ್ಮ ಜೊತೆ ಬರ್ತಾರೆ, ನಿಮ್ಮೆಲ್ಲರಿಗೂ ಬೆಂಬಲವಾಗಿ ನಿಲ್ತಾರೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಈ ಅಭಿನಂದನಾ ಸಮಾರಂಭ ನಿಜವಾಗ್ಲೂ ಕಾರ್ಯಕರ್ತರಿಗೆ ಸಲ್ಲಬೇಕು. ಇದು ನಮಗೆ ಸಲ್ತಕ್ಕದ್ದಲ್ಲ. ನಿಮ್ಮ ದುಡಿಮೆ, ನಿಮ್ಮ ಹೋರಾಟ ನಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಹಾಗಾಗಿ ನಿಮಗೆ ಎಂದೆಂದಿಗೂ ಚಿರಋಣಿ ಆಗಿರ್ತೀನಿ. ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನ ನಿಮಗೆ ಸಲ್ಲಿಸ್ತೀನಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.